ನಮಸ್ತೆ ಶ್ರೇಷ್ಠ ತಾಯಂದಿರೇ, ಶ್ರೀಕೃಷ್ಣನು ನೀಡಿರುವ ಈ ಇಪ್ಪತ್ತಾರು ದೈವಿಕ ಗುಣಗಳಿಂದ ನಿಮ್ಮ ಮಗುವನ್ನು ಗರ್ಭದಲ್ಲಿಯೇ ಪೋಷಿಸಿ. ಅಭಯಂ ಸತ್ವ ಸಂಶುದ್ಧಿರ್ಜ್ಞಾನಯೋಗ ವ್ಯವಸ್ಥಿತಿಃ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ. ಅಹಿಂಸ ಸತ್ಯಮಕ್ರೋಧಸ್ತ್ಯಾಗಃ ಶಾಂತಿರ್ಪೈಶುನಂ ದಯಭೂತೇಷ್ವಲೋಲುಪ್ತಂ ಮಾರ್ದವಂ ರೀರಚಾಪಲಂ. ತೇಜಃ ಕ್ಷಮಧೃತಿಃ ಶೌಚಮದ್ರೋಹನಾತಿಮಾನಿತ ಭವಂತಿ ಸಂಪದಂ ದೈವಿಮಾಭಿಜಾತಸ್ಯ ಭಾರತ. ಮಾನವ ವ್ಯಕ್ತಿತ್ವವನ್ನು ದೈವಿಕ ವ್ಯಕ್ತಿತ್ವವನ್ನಾಗಿ ಪರಿವರ್ತಿಸಲು ಶ್ರೀಕೃಷ್ಣನು ಭಗವದ್ಗೀತೆಯ ಹದಿನಾರನೇ ಅಧ್ಯಾಯದಲ್ಲಿ ನೀಡಿರುವ ಇಪ್ಪತ್ತಾರು ದೈವಿಕ ಗುಣಗಳು ಇವು. SHREE GARBHA ಗರ್ಭ ಸಂಸ್ಕಾರದ ಮೂಲಕ ನಿಮ್ಮ ಮಗುವನ್ನು ಗರ್ಭದಿಂದಲೇ ಈ ಇಪ್ಪತ್ತಾರು ದೈವಿಕ ಗುಣಗಳೊಂದಿಗೆ ಪೋಷಿಸಬಹುದು.